Hi friends, very good morning. Welcome back to my YouTube channel. ನಾನು ನಿಮ್ಮ ಗೆಳತಿ ರಾಜೇಶ್ವರಿ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಿ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಓಕೆ, ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 10:30 ಆಗಿದೆ. ನಿನ್ನೆ ಸಂತಿಗೆಲ್ಲ ಹೋಗಿ ಬಂದ್ವಿ, ಕಾಯಿಪಲ್ಯನೆಲ್ಲ ತೊಗೊಂಡು ಬಂದ್ವಿ. ಫ್ರೆಶ್ ಆಗಿ ಕಾಯಿಪಲ್ಯ ಇದೆ. ಹಾಗಾಗಿ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಹಾಗಾದರೆ ಬನ್ನಿ, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಡೈಲಿ ವ್ಲಾಗ್ನಲ್ಲಿ ತಾವು ಕೂಡ ಪ್ರೆಸೆಂಟ್ ಆಗಿರಿ. ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡ್ತಾನೇ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ತುಂಬ ಜನ ನನ್ನ ಒಂದು ಫ್ರೆಂಡ್ ಸರ್ಕಲಲ್ಲಿ ಏನಿದೆ ಅಂದರೆ, ನಮ್ಮ ಮಕ್ಕಳು ತರಕಾರಿ ತಿನ್ನಲ್ಲ, ಯಾವುದು ಹಾಕಿದ್ರೂ ಅದು ಇಷ್ಟ ಇಲ್ಲ, ಇದು ಇಷ್ಟ ಇಲ್ಲ ಅಂತ ಹೇಳ್ತಾನೆ ಇರ್ತಾರೆ ಅಂತ ಹೇಳ್ತಾಯಿದ್ರು. ಅದರಲ್ಲಿ ಒಬ್ಬ ಫ್ರೆಂಡ್ ಮಗಳಿಗೆ ಮೊನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ BP low ಆಗಿದೆ ಅಂತ ಹೇಳಿದರು ಸ್ನೇಹಿತರೆ. ಅದಕ್ಕೆ ಕಾರಣ ಡಾಕ್ಟ್ರು ಹೇಳಿದರು ಸಿಂಪಲ್ಲಾಗಿ, ಅವಳು ಸರಿಯಾಗಿ ಊಟ ಮಾಡ್ತಾ ಇಲ್ಲ, ತರಕಾರಿ ತಿಂತಾ ಇಲ್ಲ ಅಂತ. ಬಟ್ ಅವ್ರ ಮಮ್ಮಿ ಪಪ್ಪಾಗೇನು ನಾವೆಲ್ಲ ತಂದಿಟ್ಟಿದ್ದೀವಿ, ಎಲ್ಲನೂ ಮಾಡಿಕೊಡ್ತೀವಿ ಸ್ನೇಹಿತರೆ, ಎಲ್ಲನೂ ಮಾಡ್ತೀವಿ, ಬಟ್ ಲೋ BP ಯಾಕೆ ಆಗ್ತಾಯಿದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದರು. ಒಂದು ರೀಸನ್ ಏನು ಗೊತ್ತಾ, ಮನೆಯಲ್ಲಿ ಎಲ್ಲ ರೀತಿ ತಂದಿಡ್ತೀವಿ, ಪ್ರತಿಯೊಂದೂ ನಾವು ವ್ಯವಸ್ಥೆ ಮಾಡ್ತೀವಿ, ಎಲ್ಲನೂ ಒಳ್ಳೆ ಅಡುಗೆನ ಅವ್ರ ಮಮ್ಮಿ ಮಾಡ್ತಾರೆ. ಬಟ್ ಅವ್ರ ಹೊಟ್ಟೆಗೆ ಎಷ್ಟು ಹೋಗುತ್ತಾ, ಅವ್ರು ಎಷ್ಟು ಅದನ್ನು ತಿಂತಾರೆ, ನಾವು ಮಾಡೋದನ್ನು ಮಾಡಿ ನಮಗೊಂಥರ ಏನು ಗೊತ್ತಾ, ಪಕ್ಕದ ಮನೆಯವ್ರಿಗೆ ಕೊಡೋದು ಅಥವಾ ನಮ್ಮ ಫ್ರೆಂಡ್ ಸರ್ಕಲ್ಲೇ ಅದನ್ನು ನಾವು ಒಬ್ರಿಗೊಬ್ರು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು. ಜೊತೆಗೆ ನಾವು ಎಷ್ಟು ತಿಂತೀವಿ, ನಮ್ಮ ಮಕ್ಕಳು ಎಷ್ಟು ತಿಂತಾರ ಅಂತ ನಾವು ಕೌಂಟ್ ಮಾಡೋದೇ ಇಲ್ಲ. ಯಾವುದೋ ಒಂದು ಕಟೋರಿ ಆಗಿರಲಿ ಅಥವಾ ಯಾವುದೋ ಒಂದು ಬೌಲ್ ಆಗಿರಲಿ, ಒಂದು ಬಟ್ಟಲಲ್ಲಿ ಪಲ್ಯ ಹಾಕಿ ಎರಡು ಚಪಾತಿ ಅಥವಾ ಏನೇ ಮಾಡಿರ್ತೀರಿ ಅದನ್ನು ಕೊಟ್ಬಿಡ್ತೀರಿ. ಬಟ್ ಅವ್ರು ಅದನ್ನು ಹೊಟ್ಟೆಗೆ ಎಷ್ಟು ತೊಗೋತಾ ಇದ್ದಾರೆ ಏನು ಅಂತ ಸರಿಯಾಗಿ ಅಬ್ಸರ್ವ್ ಮಾಡೋದಿಲ್ಲ. ಏನೋ ಅವ್ರು ಸ್ವಲ್ಪ ಹಿಂಗೆ ಅದರದ್ದು ಒಂದು ರಸ ಒಂದು ತೊಗೊಂಡು ತಿಂದು ತರಕಾರಿಗಳನ್ನು ಬಿಟ್ಬಿಟ್ಟಿರ್ತಾರೆ. ನಮಗೇನು ಅನ್ಸುತ್ತೆ, ಎಸ್ ನಾವೆಲ್ಲ ತರಕಾರಿನೂ ಮಾಡ್ತೀವಿ, ನಮ್ಮ ಮನೆಯಲ್ಲಿ ಎಲ್ಲ ಥರದ ವ್ಯವಸ್ಥೆ ಇದೆ, ಎಲ್ಲ ಹಣ್ಣು ತಂದು ಇಟ್ಕೊಂಡಿರ್ತೀವಿ, ಪ್ರತಿಯೊಂದು ಮಾಡ್ತೀವಿ ಅಂತ ಏನೆಲ್ಲ ವ್ಯವಸ್ಥೆ ಮಾಡಿಟ್ಟಿರ್ತೀವಿ. ನಮ್ಗೆ ಯಾವುದೇ ರೀತಿ ಮನೆಯಲ್ಲಿ ಕೊರತೆ ಇಲ್ಲ, ಮಕ್ಕಳು ಓಕೆ ಹೆಲ್ದಿ ಆಗಿದ್ದಾರೆ ಅಂತ ಅವ್ರ ಒಂದು ಮೈಂಡ್ಸೆಟ್ ಎಲ್ಲ ಮಮ್ಮಿಗೆ ಅದೇ ರೀತಿ ಇರುತ್ತೆ. ಬಟ್ ಮಕ್ಕಳು ಅದನ್ನು ತಿಂತಾ ಇರೋದಿಲ್ಲ. ಅದಕ್ಕೊಂದು ಯೂನಿಕ್ಕಾಗಿ ಏನಾದರೂ ಮಾಡಿಕೊಡ್ಬೇಕು ಅಂತ ಅಂದಾಗ ನಾನಿವತ್ತು ಒಂದು ಬಾಜಿ ಮಾಡ್ತಾಯಿದ್ದೀನಿ, ಪಾವ್ ಬಾಜಿ. ಪಾವ್ ಬಾಜಿ ಅಂದ ತಕ್ಷಣ ಎಲ್ಲರ ಮನೆಯಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ತುಂಬ ಇಷ್ಟ. ಅದರಲ್ಲಿ ಆ ಮನೆಯಲ್ಲಿ ಯಾವ ಮಕ್ಕಳು ಯಾವ ಪಲ್ಯ ತಿನ್ನಲ್ಲ, ಅದನ್ನೆಲ್ಲ ತರಕಾರಿನೂ ಹೆಚ್ಚಾಕಿಬಿಟ್ಟು ಅದನ್ನು ಚೆನ್ನಾಗಿ ಮುಗುಚಿ ಚೆನ್ನಾಗಿ ಒಂದು ಪಲ್ಯ ಮಾಡಿದರೆ ಒಂದು ಖುಷಿಯಿಂದ ತಿಂತಾರೆ. ಓಕೆ, ಬನ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ನಮಗೂ ಗೊತ್ತು, ಮೈದಾಯಿಂದ ಪ್ರಾಡಕ್ಟ್ ರೆಡಿಯಾಗಿದೆ ಅಂತ. ಯಾವುದೇ ಒಂದು ರೂಪದಲ್ಲಿ ಸ್ವಲ್ಪ ಮಟ್ಟಿಗೆ ಅಥವಾ ಅವ್ರ ಹೊಟ್ಟೆಗೆ ಒಂದು ಜಾಸ್ತಿ ಪಲ್ಯ ತಿಂತಾರಲ್ಲ, ಎಲ್ಲ ತರಕಾರಿ ಮಿಕ್ಸ್ ಇರುವಂಥ ಒಂದು ಪಲ್ಯ ತಿಂತಾರಲ್ಲ ಅಂತ ನೀವು ಪಾವ್ ಭಾಜಿ ಅಂದ ತಕ್ಷಣ ಬನ್ನೇ ಕೊಡಬೇಕು ಅಂತಿಲ್ಲ. ಆ ಥರದ ಒಂದು ಪಲ್ಯ ಮಾಡಿ ಅವರಿಗೆ ನೀವು ಫಸ್ಟ್ ಕ್ಲಾಸಾಗಿ ಪರೋಟ ಮಾಡಿಕೊಡ್ತೀನಿ ಅಂತ ಹೇಳಿ ಗೋಧಿ ಹಿಟ್ಟಿನ ಚಪಾತಿ ಮಾಡಿಕೊಟ್ರು ಕೂಡ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಒಟ್ಟು ಯಾವುದೇ ಒಂದು ರೀತಿಯಲ್ಲಿ ನಾವು ತರಕಾರಿಗಳನ್ನು ಅವ್ರ ಹೊಟ್ಟೆಗೆ ಹಾಕಲೇಬೇಕು. ಅವ್ರ ಹೆಲ್ತ್ ಪ್ರಾಬ್ಲಮ್ ಇದೆ, BP low ಆಗ್ತಾಯಿದೆ ಅಂದಾಗ ಈ ತರಕಾರಿಗಳಲ್ಲಿ ಹೇರಳವಾಗಿ ನಿಮಗೆಲ್ಲರಿಗೂ ಗೊತ್ತು, ಆಲ್ರೆಡಿ ನಾನು ಹೇಳ್ತಾನೆ ಇದ್ದೀನಿ, ನನಗಿನ್ನ ಮುಂಚೆ ನಿಮಗೆಲ್ಲರಿಗೂ ಗೊತ್ತು, ನಮ್ಮ ಫ್ರೆಂಡ್ಸ್ ಎಲ್ಲರೂ ತುಂಬ ಜಾಣರು ಅಂತ ಗೊತ್ತು. ಅದರಲ್ಲಿ ಹೇರಳವಾಗಿ ನಿಮಗೆ ಒಂದು ಒಳ್ಳೆಯ ಪೋಷಕಾಂಶಗಳು ಜಾಸ್ತಿ ಇರ್ತಾವೆ, ಹಾಗೆ ಫೈಬರ್ ಜಾಸ್ತಿ ಇರುತ್ತೆ, ನಾರಿನಂಶ ಅಂತ ಏನು ಹೇಳ್ತೀವಿ ಅದು ಜಾಸ್ತಿ ಇರುತ್ತೆ, vitamin A, vitamin B, C ಪ್ರತಿಯೊಂದು ಜಾಸ್ತಿ ಕಾಯಿಪಲ್ಯ ತರಕಾರಿಗಳಿರೋದ್ರಿಂದ ಅದನ್ನು ಯಾವುದಾದ್ರೂ ಒಂದು ರೂಪದಲ್ಲಿ ನೀವು ಗಜ್ಜರಿ ತಂದರೆ ಅದರ ಮ್ಯಾಗಿಂದೆಲ್ಲ ಸಾವಕಾಶ ಚೆಂದಾಗಿ ತೆಗೆದು ತೊಳೆದು ನೀವು ಗಜ್ರಿನ ಒಂದು ಯಾವುದೇ ಒಂದು ಎಂಗಲ್ ಯಾವುದೇ ಒಂದು ಶೇಪಲ್ಲಿ ನೀವು ಕಟ್ ಮಾಡಿಕೊಟ್ರೆ ಅದು ಒಂಥರ ಅವ್ರಿಗೆ ಇಂಟ್ರೆಸ್ಟಿಂಗಾಗಿ ಅದನ್ನು ಕೂಡ ತಿನ್ಬೋದು. ಹಾಗೆ ಸೌತೆಕಾಯಿ ತಂದರೆ ಸೌತೆಕಾಯಿ ಕೂಡ ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು. ಸೌತೆಕಾಯಿನನ್ನು ಕೂಡ ನೀವು ಕಟ್ ಮಾಡಿ ಅದ್ರ ಮೇಲೆ ಒಂದು ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿ ಕಾಣಲಿ ಅಂತ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಪುಡಿನ ಹಾಕಿ ಕೊಟ್ಟರೆ ಅದನ್ನು ಕೂಡ ಇಷ್ಟಪಟ್ಟು ತಿಂತಾರೆ. ಅದರಲ್ಲಿ ಸೌತೆಕಾಯಿ ತಿನ್ನೋದ್ರಿಂದ ನೀರಿನ ಅಂಶ ಜಾಸ್ತಿ ಇರುತ್ತೆ, ಹಾಗೆ ನಾರಿನ ಅಂಶ ಕೂಡ ಜಾಸ್ತಿ ಇರುತ್ತೆ. ಗಜ್ಜರಿ ಅಂತೂ ಎಲ್ಲರಿಗೂ ಗೊತ್ತು, ಕಣ್ಣಿಗೆ ಬಹಳ ಆರೋಗ್ಯಕ್ಕೆ ಒಳ್ಳೆಯದು, ಪಚನಕ್ರಿಯೆಗೆ ಒಳ್ಳೆಯದು. ಗಜ್ಜರಿ ಪ್ರತಿಯೊಂದಕ್ಕೂ ಒಳ್ಳೆಯದು. ಅದನ್ನು ನಾವು ಸ್ಕಿನ್ನಿಗೋಸ್ಕರ ಆದರೂ ತಿಂತೀವಿ, ಸ್ಕಿನ್ ಗ್ಲೋ ಆಗಲಿ ಅನ್ನೋಗೋಸ್ಕರ ಅದ್ರ ಗಜ್ಜರಿ ಜ್ಯೂಸ್ ಮಾಡಿಕೊಂಡು ಕೂಡ ಕುಡಿತೀವಿ. ಅದನ್ನ ಗಜ್ರಿನ ನೀವು ಗಜ್ರಿ ಹಲ್ವಾ ಆದರೂ ಮಾಡ್ಕೊಡ್ಬೋದು. ಸಕ್ಕರೆನ ಅಲ್ಲಿ ಅವಾಯ್ಡ್ ಮಾಡಿ ಬೆಲ್ಲನ ಹಾಕಿ ಕೂಡ ಮಾಡಿಕೊಡಿ ಸ್ನೇಹಿತರೆ. ಒಟ್ಟಾರೆ ಹೇಳಬೇಕಾದ್ರೆ ನಮ್ಮ ಮನೇಲಿರ್ತಕ್ಕಂಥ ನಮ್ಮ ಮಕ್ಕಳಿಗೆ ನಾವು ಆರೋಗ್ಯನ ನಾವೇ ನೋಡ್ಕೋಬೇಕಾಗತ್ತೆ. ಹಾಗಾಗಿ ಎಲ್ಲ ತರಕಾರಿಗಳನ್ನು ಮಿಕ್ಸ್ ಮಾಡಿ ಇವತ್ತು ಕೂಡ ನಾನು ಇವತ್ತು ನಮ್ಮ ಮನೆಯಲ್ಲಿ ಒಂದು ಪಾವ್ ಬಜ್ಜಿ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮಕ್ಕಳು ತುಂಬ ಖುಷಿಯಾಗಿದ್ದಾರೆ. ಹಾಗಾದರೆ ಬನ್ನಿ, ನಾನು ಆಲ್ರೆಡಿ ಒಂದು ಸಲ ಡಿಟೇಲಾಗಿ ಪಾವ್ ಬಜ್ಜಿ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಇರೋದ್ರಿಂದ ಪಟಾಪಟ ಅಂತ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ, ಬೀನ್ಸು, ಗಜ್ಜರಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸೌತೆಕಾಯಿ ಹೆಚ್ಚಾನೆಚ್ಚು ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಬದನೆಕಾಯಿ, 2 ಟೊಮಾಟೆ ಹಣ್ಣು ತೊಗೊಂಡಿದ್ದೀನಿ. ಇದು ಆಲೂಗಡ್ಡೆ ಆಲ್ರೆಡಿ ಸಿಪ್ಪೆನ ತೆಗೆದು ಇಟ್ಕೊಂಡು ಸ್ವಚ್ಛವಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಸಂತೆಗೆ ಹೋಗಿದ್ರಿಂದ ಹಸಿ ಗ್ರೀನ್ ಬಟಾಣಿ ಸಿಕ್ತು ನನಗೆ. ಇಲ್ಲಿ ನೋಡಿ, ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿರ್ಕೊಂತ ಎಲ್ಲ ಒಂದು ತರಕಾರಿನ ಒಂದು ಒಂದು ಪಾತ್ರೆ ಒಳಗೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ. ಹಾಗೆ ಇಲ್ಲಿ ನಾನು ಆಲೂಗಡ್ಡೆ ತೊಗೊಂಡಿದ್ನಲ್ವ, ಅದನ್ನು ಸಿಪ್ಪೆನ ತೆಗೆದು ಬಟಾಣಿ ಜೊತೆ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕಬೇಡಿ ಸ್ನೇಹಿತರೆ, ಅದು ತರಕಾರಿ ಮುಳುಗುವವರೆಗೆ ಸ್ವಲ್ಪ ಮೇಲೆ ಬಂದರೆ ಸಾಕು. ಯಾಕಂದರೆ ಜಾಸ್ತಿ ನೀರು ಹಾಕಿದ್ರಿಂದ ಉಕ್ಕಿ ಬರೋ ಚಾನ್ಸಸ್ ಇರುತ್ತೆ. ಇಷ್ಟನ್ನು ನೀರು ಹಾಕ್ಕೊಂಡು ಇವಾಗ ಕುಕ್ಕರಲ್ಲಿ ಇದನ್ನು ಜೋಡಿಸ್ಕೋಬೇಕು. ಹಾಗೆ ಕುಕ್ಕರಲ್ಲಿ ಕುಕ್ಕರ್ ಕಪ್ಪಾಗಬಾರ್ದು ಅಂದರೆ ಲಿಂಬೆಹಣ್ಣನ್ನು ಯೂಸ್ ಮಾಡಿದ ಮೇಲೆ ಒಗೆಯೋ ಬದಲು ಈ ರೀತಿ ತಳಕ್ಕೆ ಒಂದು ಲಿಂಬೆಹಣ್ಣು ಹಾಕ್ಕೊಂಡ್ಬಿಟ್ರೆ ಕುಕ್ಕರ್ ನಿಮಗೆ ಕಪ್ಪಾಗೋದಿಲ್ಲ. ಒಂದರ ಮೇಲೆ ಒಂದು ಚೆನ್ನಾಗಿ ಜೋಡಿಸಿಟ್ಕೊಂಡು ಇದನ್ನು 4ರಿಂದ 5 ಸೀಟಿ ಆಗುವವರೆಗೆ ವಿಸಿಲ್ ಹೊಡೆಸ್ಬೇಕು. ಅಂದರೆ ಚೆನ್ನಾಗಿ ಅದು ಬೆಂದು ಬರುತ್ತೆ. ಇವಾಗ ನೋಡಿ, ಆಲ್ರೆಡಿ ಚೆನ್ನಾಗಿ ಬೆಂದು ಬಂದಿದೆ. ಇವಾಗ ಇದನ್ನು ಅದರದ್ದು ಕಟ್ಟು ಅಂತ ಏನು ಹೇಳ್ತೀವಿ, ನೀರು ಹಾಕಿರ್ತೀವಲ್ವ, ಕುದ್ದಾದ ಮೇಲೆ ಅದಕ್ಕೆ ಒಂದು ಹೆಸರು ಕಟ್ಟು ಅಂತ ಹೇಳ್ತೀವಿ. ತರಕಾರಿ ಬೇಳೆ ಮೇಗಿರೋದು ಅದನ್ನು ಚೆನ್ನಾಗಿ ಬಸ್ಕೊಂಡ್ಬಿಡಬೇಕು ಒಂದು ಪಾತ್ರೆಗೆ. ಎಲ್ಲ ಬಸ್ದಾದ್ಮೇಲೆ ಈ ರೀತಿ ಚೆನ್ನಾಗಿ ಮುಗಿಸ್ಕೋಬೇಕು ಸ್ನೇಹಿತರೆ. ಇದು ಮಜ್ಜಿಗೆ ಕಡಿದು ಒಂದು ಕೊಡಗಾಲು, ಇದರಿಂದ ಚೆನ್ನಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಮಕ್ಕಳಿಗೆ ತೆಗೆಯೋದು ಒಂದು ಚಾನ್ಸ್ ಇರೋದಿಲ್ಲ. ಈ ರೀತಿ ಮುಗಿಚಾದ ಮೇಲೆ ಇನ್ನು ಮಾಡೋದು ತುಂಬಾ ಈಸಿ. ಇವಾಗ ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ, ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ತಾ ಇರೋದ್ರಿಂದ. ಇದು ಎಣ್ಣೆ ಬಿಸಿ ಆಗಬೇಕು. ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಹಾಕೋತಾ ಇದ್ದೀನಿ ನೋಡಿ. ಈ ಸಾಸಿವೆ ಸಿಡುಕಿನ ಮುಂಚೆ ನೀವು ಮತ್ತೇನಾದರೂ ಆ್ಯಡ್ ಮಾಡಿದರೆ ಅದು ತಿಂದಾಗ ಕಹಿ ಬರುತ್ತೆ. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಜೀರಿಗೆನ ಹಾಕೋಬೇಕು. ಅಂದರೆ ಅದು ಸಿಡಿಯೋದ್ರಿಂದ ತಿನ್ನೋ ಮುಂದೆ ಅದು ಬಾಯಿಗೆ ಬಂದಾಗ ತುಂಬ ರುಚಿಯಾಗಿರುತ್ತೆ. ಎರಡು ಸಿಡಿತಿದ್ದಂಗೆ ಒಂದು ಸ್ವಲ್ಪ ಇಂಗು ಹಾಕೋಬೇಕು, ಫ್ಲೇವರಿಗೂ ಕೂಡ ಒಳ್ಳೆಯದು. ಹಾಗೆ ಈ ಥಂಡಿ ಸೀಸನಿಗೆ, ತಂಪಾದ ಸೀಸನಿಗೆ ಕೂಡ ಇಂಗು ತಿನ್ನೋದ್ರಿಂದ ಯಾವುದೇ ಕಾಲಿಗೆ ಪೇನು, ಕೈ ಪೇನು ಅಂತ ಬರೋದಿಲ್ಲ. ಹಾಗೆ ಒಂದು ಸ್ವಲ್ಪ ಕರಿಬೇವು ಪೌಡರ್ ಹಾಕ್ಕೊಂಡೆ. ಹೆಚ್ಚಿ ಇಟ್ಕೊಂಡಿರೋಂಥ ಉಳ್ಳಾಗಡ್ಡಿ ಅಂತ ಏನು ಹೇಳ್ತೀವಿ, ಈರುಳ್ಳಿ, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಫ್ರೈ ಆಗೋವರೆಗೆ ಉಳ್ಳಾಗಡ್ಡಿನ ಬೇಯಿಸಬೇಕು ಸ್ನೇಹಿತರೆ. ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲೇನು ಬ್ರೌನ್ ಆಗಬೇಕಂತೇನಿಲ್ಲ, ಉಳ್ಳಾಗಡ್ಡಿದು ಹಸಿ ವಾಸನೆ ಹೋದರೆ ಸಾಕು. ಆದಷ್ಟು ಬೇಗ ಬೇಯಬೇಕು ನಿಮಗೆ ಅಂದರೆ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಬೆಳ್ಳುಳ್ಳಿ ಮತ್ತು ಅಲ್ಲ ಎರಡನ್ನು ಜಜ್ಜಿಟ್ಕೊಂಡಿದ್ದೆ. ಇದನ್ನು ಆ್ಯಕ್ಚುಲಿ ಪೇಸ್ಟ್ ಕೂಡ ಹಾಕ್ತಾರೆ. ಪೇಸ್ಟ್ ಹಾಕೋದ್ರಿಂದ ತಿನ್ನೋದಕ್ಕೆ ಮಜಾ ಬರೋದಿಲ್ಲ, ಇದು ಬಾಯಿಗೆ ಸಿಗ್ತಾ ಇರಬೇಕು, ಅಂದರೆ ತುಂಬ ಚೆನ್ನಾಗಿ ಮಜಾ ಬರುತ್ತೆ. ಹಾಗೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಉಪ್ಪನ್ನ ಪ್ರಮಾಣ ಆದಷ್ಟು ಕಡಿಮೆನೇ ಹಾಕಿ, ಬೇಕಂದರೆ ಆಮೇಲೆ ಆ್ಯಡ್ ಮಾಡ್ಕೋಬೋದು. ಜಾಸ್ತಿ ಆಗಿದ್ದರೆ ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಅತಿಯಾಗಿ ಉಪ್ಪು ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗೆ ಒಂದು ಸ್ವಲ್ಪ ಅರ್ಶಿಣ ಪುಡಿನ ಹಾಕ್ಕೊಂಡು ಉಪ್ಪನ್ನು ಹಾಕ್ಕೊಂಡು ಇನ್ನೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಇದು ಒಣ ಖಾರ ಪುಡಿ, ಕೇವಲ ಪ್ಲೇನ್ ಖಾರ ಪುಡಿ ಇದು. ಈ ಥರ ಪಾವ್ ಬಜ್ಜಿ ಪಲ್ಯ ಮಾಡ್ತಿರ್ಬೇಕಾದ್ರೆ ಮಸಾಲೆ ಖಾರ ಪುಡಿಕಿನ ಈ ರೀತಿ ಪ್ಲೇನ್ ಖಾರ ಪುಡಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಇದನ್ನು ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದು ನೋಡಿ ಪಾವ್ ಬಜ್ಜಿ ಮಸಾಲ. ಪಾವ್ ಬಜ್ಜಿ ಮಸಾಲ ನಾನು 3 ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರೋದರಿಂದ ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಪ್ರಮಾಣದ ಪಲ್ಯ ಮಾಡ್ತಿದ್ದೀರಿ ಅದನ್ನು ನೋಡಿಕೊಂಡು ಸ್ವಲ್ಪ ಪಾವ್ ಬಜ್ಜಿ ಮಸಾಲ ಹಾಕಿ. ಸ್ವಲ್ಪ ಜಾಸ್ತಿನೇ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಹಾಕೋತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಎಲ್ಲ ತರಕಾರಿಗಳನ್ನು ಬೇಯಿಸಿಟ್ಕೊಂಡಿದ್ದೆ ಆಲ್ರೆಡಿ, ಅದನ್ನು ಕೂಡ ಇದಕ್ಕೆ ಹಾಕಿ ಆ್ಯಡ್ ಮಾಡ್ತಾಯಿದ್ದೀನಿ. ಕೆಲವು ಜನ ಉಳ್ಳಾಗಡ್ಡಿ ಹಾಕಿದ ಮೇಲೆ ಫ್ರೈ ಆದಮೇಲೆ ಟೊಮಾಟೆ ಹಣ್ಣನ್ನು ಕೂಡ ಹಾಕಿ ಫ್ರೈ ಮಾಡ್ತಾರೆ. ಬಟ್ ನಾನಿಲ್ಲಿ ಅದು ಬೇಗ ಬೇಯೋದ್ರಿಂದ ತರಕಾರಿ ಜೊತೆಗೇ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಯಾಕಂದರೆ ಆದಷ್ಟು ಬೇಗ ಅದು ಬೆಂದುಬಿಡುತ್ತೆ. ಹಾಗಾಗಿ ಅದನ್ನು ಸಪ್ರೇಟಾಗಿ ಬೇಯಿಸ್ಬೇಕಂತೇನಿಲ್ಲ, ಈ ತರಕಾರಿ ಜೊತೆಯೇ ಅದು ಕೂಡ ಆರಾಮಾಗಿ ಬೇಯಿಸ್ಕೊಂಬಂದುಬಿಡುತ್ತೆ. ಎಲ್ಲ ತರಕಾರಿಗಳು ಹಾಕಿದ ಮೇಲೆ ನಾನು ಹೆಚ್ಚಿಕೊಂಡಂಥ ಏನು 2 ಟೊಮಾಟೆ ಹಣ್ಣಿತ್ತಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನಿಮಗೆ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಸ್ವಲ್ಪನೇ ಸ್ವಲ್ಪ ಬೇಕಂದರೆ ಹಾಕ್ಬೋದು, ಬೇಡಂದರೆ ಬಿಡ್ಬೋದು. ನಾನಿಲ್ಲಿ ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ, ಅಗದಿ 1 ಸ್ಪೂನು ಅಲ್ಲ, ಅರ್ಧ ಸ್ಪೂನು ಅಲ್ಲ, ಅದಕ್ಕಿಂತ ಕಡಿಮೆ. ಇವಾಗ ನೋಡಿ, ನಿಮ್ಗೆ ಗ್ರೇವಿ ಎಷ್ಟು ಬೇಕು ಅದು ನೋಡಿಕೊಂಡು ನೀರು ಹಾಕೋತಾ ಹೋಗಿ. ನೀವು ಅನ್ನದ ಜೊತೆ ತಿನ್ನೋರಿದ್ದರೆ ಇನ್ನೂ ಒಂದು ಸ್ವಲ್ಪ ತೆಳುವಾಗಿ ಮಾಡ್ಕೋಬೋದು. ಚಪಾತಿ, ಪೂರಿ ಅಥವಾ ಬನ್ನು, ಬ್ರೆಡ್ಡು ಇನ್ಯಾವುದಾದ್ರೂ ತಿನ್ನೋದಿದ್ದರೆ ಓಕೆ, ಇಷ್ಟು ಸಾಕು. ಇದು ಒಂದು ಸಲ ಚೆನ್ನಾಗಿ ಕುದ್ದು ಬಂದರೆ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಓಕೆ, ಫೈನಲಾಗಿ ನೋಡಿ ನನ್ನ ಒಂದು ತರಕಾರಿ ಎಲ್ಲ ಮಿಕ್ಸ್ ತರಕಾರಿ ಪಲ್ಯ ರೆಡಿ ಆಗೋಯಿತು. ಇವಾಗ ಕೊನೆಯದಾಗಿ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿನ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ, ನಾ ಮಾಡಿರೋ ಶೈಲಿ ಸಿಂಪಲ್ಲಾಗಿ ಮಾಡಿದ್ದೀನಿ, ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ನೀವು ಮಾಡಬೇಕಿರೋದು ಗೊತ್ತೇ ಇದೆ ನಿಮಗೆ, ಲೈಕ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಫ್ರೆಶ್ ಆಗಿ ವೆಜಿಟೇಬಲ್ಸನ್ನು ತಂದಾಗ ಈ ರೀತಿ ಒಂದು ಸಲ ಮಾಡಿಬಿಡಿ. ಫ್ರೆಶ್ ಇರೋ ತರಕಾರಿನ ಮಕ್ಕಳು ವಾರದಲ್ಲಿ ಒಂದು ಸಲ ಆದರೂ ತಿಂದುಬಿಡಲಿ ಅನ್ನೋ ಒಂದು ಪರಿಕ್ರಮ ಅಷ್ಟೇ. ಓಕೆ, ಡನ್, ಪಲ್ಯ ರೆಡಿ ಆಗಿತ್ತು. ನೋಡ್ಕೊಂಡು ಬಂದ್ರಲ್ಲ ಸ್ನೇಹಿತರೆ, ತುಂಬ ಸಿಂಪಲ್ಲು. ಎಲ್ಲ ತರಕಾರಿಗಳನ್ನು ತೊಳೆದು ಒಂದು ಕುಕ್ಕರಲ್ಲಿ ಸಿಟಿ ಹೊಡಿಸಿ ಅದನ್ನು ಪಟಾಪಟ್ ಅಂತ ಒಂದು ಪಲ್ಯ ಮಾಡಿ ಅದಕ್ಕೆ ನೀವು ಬ್ರೆಡ್ ಆದರೂ ಕೊಡಿ, ಬನ್ ಆದರೂ ಕೊಡಿ, ಅಥವಾ ನೀವು ಒಂದು ಚಪಾತಿ ಮಾಡಿಕೊಡಿ, ಪರೋಟ ಅಂತ ಹೇಳಿ ಸ್ವಲ್ಪ ತುಪ್ಪದ ಜಾಸ್ತಿ ಹಚ್ಚಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಓಕೆ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತಾ ಅಂದ್ಕೋತಿದ್ದೀನಿ. ಯಾಕಂದರೆ ತರಕಾರಿಗಳನ್ನು ಯಾವುದೇ ಒಂದು ರೂಪದಲ್ಲಿ ಮಕ್ಕಳಿಗೆ ಕೊಡುವುದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗಿನ ಕಾಲದಲ್ಲಿ ಮಕ್ಕಳು ಅಷ್ಟೊಂದು ತರಕಾರಿನ ತಿನ್ನೋದೇ ಇಲ್ಲ. ಹಾಗಾಗಿ ಈ ಥರದ್ದು ಇಷ್ಟೇ ತರಕಾರಿ ಹಾಕಬೇಕಂತೇನಿಲ್ಲ. ನಿಮ್ಮನೇಲಿರ್ತಕ್ಕಂಥ ಕ್ಯಾಪ್ಸಿಕಮ್ಮು ಏನೇ ತರಕಾರಿ ಇದ್ದರೂ ಮಿಕ್ಸ್ ಮಾಡಿ, ಅಥವಾ ಕಾಳು ಪಲ್ಯನ ಭಾಳ ಜನ ಗ್ಯಾಸ್ ಆಗುತ್ತಾ ಅನ್ನೋ ಕಾರಣಕ್ಕೆ ಕಾಳು ಪಲ್ಯನೂ ತಿಂತಿರಂಗಿಲ್ಲ. ಆ ಕಾಳನ್ನು ಎಲ್ಲ ಕಾಳನ್ನು ಮಿಕ್ಸ್ ಮಾಡಿ ಕೂಡ ಪಾವ್ ಭಾಜಿ ಮಾಡ್ಬೋದು. ಅದನ್ನು ಕೂಡ ಮಾಡಿ ಕೊಡಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾದರೆ ಇವತ್ತಿನ ವ್ಲಾಗು ತುಂಬ ಸಣ್ಣದೊಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿನ್ನೆ ನಾವು ಮಂಗಳವಾರ ಸಂತೆಗೆ ಹೋಗಿದ್ವಿ. ಸಂತೆಯಲ್ಲಿ ಫ್ರೆಶ್ ಆಗೆಲ್ಲ ತರಕಾರಿ ತಂದಿರೋದ್ರಿಂದ ಈ ಥರದ್ದು ಒಂದು ಮಾಡ್ಕೊಂಡಿದ್ದೀನಿ. ಓಕೆ, ಹಾಗಾದರೆ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ. ಹೋಗಿ ಬರೋದಾ, ಬಾಯ್.